ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೈಷ್ಣವಿ. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕೆ ಗೊಲ್ಲರಹಟ್ಟಿ. ಇವತ್ತು ನಾನು ಮೊಟ್ಟೆ ಆರೋಗ್ಯಕರನ ಅಂತ ಕಂಡುಹಿಡಿಯೋದನ್ನ ಪ್ರಯೋಗ ಮಾಡ್ತಿದ್ದೀನಿ. ಅದಕ್ಕೆ ಏನೇನು ಬೇಕಂದರೆ ನೀರು, ಲೋಟ, ಮೊಟ್ಟೆ. ಪ್ರತಿದಿನ ನಾವು ಶಾಲೆಯಲ್ಲಿ ಮೊಟ್ಟೆ ತಿಂತೀವಿ ಮತ್ತು ಮನೆಯಲ್ಲಿ ಮತ್ತು ಬೇಕ್ರಿಯಲ್ಲಿ ಮೊಟ್ಟೆಯಿಂದ ವಿವಿಧ ಆಹಾರ ಪದಾರ್ಥಗಳನ್ನು ತಯಾರಿಸುತ್ತಾರೆ. ಮೊಟ್ಟೆ ಸೇವನೆಯಿಂದ ನಮಗೆ ಕೊಲೆಸ್ಟ್ರಾಲ್ ಸಿಗುತ್ತದೆ ಮತ್ತು ದೇಹ ತುಂಬ ಒಳ್ಳೆಯ ಹಾಗೂ ಪೌಷ್ಟಿಕಾಂಶ ಸಿಗುತ್ತದೆ. ಬೆಳವಣಿಗೆಗಾಗಿ, ಶಕ್ತಿಗಾಗಿ ಇದನ್ನು ನಾವು ತಿನ್ನಬೇಕು. ಕಣ್ಣಿನ ದೃಷ್ಟಿ ಉತ್ತಮವಾಗುತ್ತದೆ ಮತ್ತು ದೇಹಕ್ಕೆ ಶಕ್ತಿ ಸಿಗುತ್ತದೆ. ಇಷ್ಟೆಲ್ಲ ಮೊಟ್ಟೆಯಿಂದ ಆಗುತ್ತದೆ, ಉಪಯೋಗ ಆಗುತ್ತದೆ. ಈ ಮೊಟ್ಟೆ ಉತ್ತಮಕರನ ಉತ್ತಮಕರ ಅಲ್ವಾ ಅಂತ ಕಂಡುಹಿಡಿಯೋಣ. ಫಸ್ಟು ಒಂದು ಗ್ಲಾಸ್ ನೀರು ತಗೊಂಡಿದ್ದೀವಲ್ಲ, ಅದರೊಳಗೆ ಮೊಟ್ಟೆ ಬಿಟ್ಟಾಗ ತಳಕ್ಕೆ ಹೋಗಿ ಕೂತ್ಕೊಂಡ್ರೆ ಅದು ಉತ್ತಮ ಮೊಟ್ಟೆ ಅಂತ. ಅದು ಮೇಲೆ ಈ ಥರ ಆಡ್ತಿದ್ರೆ ಮಧ್ಯದಲ್ಲಿ ಅದು ಉತ್ತಮ ಮೊಟ್ಟೆ ಅಲ್ಲ, ಒಂದು ಸ್ವಲ್ಪ ಕೆಟ್ಟೋಗಕ್ಕೆ ಬಂದಿದೆ ಅಂತ. ಮೇಲೆ ಬಂದ್ಬಿಟ್ಟು ತೇಲಾಡ್ತಿದ್ರೆ ಅದು ಕೆಟ್ಟೋಗಿದೆ ಅಂತ. ಇವಾಗ ಹಾಕೋಣ. ಇದು ಪೂರ್ತಿ ಕೆಳಗೆ ಹೋಗ್ಬಿಟ್ಟು ಕೂತಿದೆ. ಇದು ಉತ್ತಮ ಮೊಟ್ಟೆ. ಮೊಟ್ಟೆಗಳು 50 ಗ್ರಾಮ್ ಇರುತ್ತವೆ. ಧನ್ಯವಾದಗಳು.